ನಾನಿವತ್ತು ಸಿಂಪಲಾಗಿ ಎಗ್ ರೈಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ ಮತ್ತು ನಾನು ಮಾಡ್ತಾ ಇದ್ದೀನಿ. ನೋಡಿ, ನೀವು ಮಾಡ್ಕೊಳ್ಳಿ. ನೋಡಿ, 2 ಟೇಬಲ್ ಸ್ಪೂನು ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸಣ್ಣಕ್ಕೆ ಹೆಚ್ಕೋಬೇಕು. ಸಿಂಪಲಾಗಿ ಮಾಡೋಕ್ಕೆ ಸಿಂಪಲಾಗಿ ಬ್ಯಾಚುಲರ್ ಇರ್ತಾರಲ್ಲ, ಅವರು ಬೇಗನೆ ಮಾಡ್ಕೋಬೋದು. ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ತಿಂತಾರೆ ಮಕ್ಕಳೆಲ್ಲ, ಭಾಳ ಚೆನ್ನಾಗಿ ಬರುತ್ತೆ ಟೇಸ್ಟಿ. ನಾನು ಮಾಡಿದ್ದೀನಿ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಆಯಿಲು ಬಿಸಿ ಆಗಲಿ. ಬಿಸಿಯಾಗಿದ್ದಕ್ಕೆ ಈಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಒಂದರಿಂದ ಎರಡು ಚಿಕ್ಕ ಚಿಕ್ಕದು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ಏನು ಜಾಸ್ತಿ ಟೈಮು ಹಿಡಿಯಲ್ಲ, ಜಾಸ್ತಿ ಪದಾರ್ಥಗಳು ಬೇಕಾಗಲ್ಲ. ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ, ಇದರಲ್ಲಿ 2 ಈರುಳ್ಳಿ ಇದೆ ಸಣ್ಣಕ್ಕೆ ಹೆಚ್ಕೊಂಡಿರೋದು, ಅದು ಹಾಕ್ತಾಯಿದ್ದೀನಿ. ಎರಡೆರಡು ಈರುಳ್ಳಿ ಸಿಂಪಲಾಗೆ ಮಾಡ್ಕೋಬೋದು. ನೋಡಿ, ನೀವು ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 2-3 ಮೊಟ್ಟೆ ತಗೊಂಡಿದ್ದೀನಿ. ಇಬ್ಬರಿಗೆ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಹೇಳಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿ. ಅಲ್ಲಿ ರೋಡ್ ಸೈಡಲ್ಲಿ ಮಾಡಿರೋವಂಥ ಎಗ್ ರೈಸ್ ತಿನ್ನೋದಕ್ಕಿಂತ ಮನೆಯಲ್ಲೇ ನಾವೇ ನಮ್ಮ ಕೈಯಾರೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದು ನಾವು ಆರೋಗ್ಯವಾಗಿ ಮಾಡ್ಕೊಳ್ಬೋದು. ಅಲ್ಲಿ ಯಾವ ಯಾವ ಎಣ್ಣೆಯಲ್ಲಿ ಯಾವ ಮೊಟ್ಟೆ ಕ್ಲೀನ್ ಇರುತ್ತೋ ಇಲ್ಲೋ, ಮೊಟ್ಟೆ ಒಳ್ಳೇದೋ ಇಲ್ಲೋ, ಒಡೆದೋಗಿರೋ ಮೊಟ್ಟೆ ಹಾಕ್ತಾರೆ ಅಂತ ಕೆಲವ್ರು ಅಂತಾರೆ. ನಾನು ಯಾವತ್ತೂ ಹೊರಗಿಂದು ಎಗ್ ರೈಸ್ ತಿಂದಿಲ್ಲ. ನಾನು ಇದೇ ಫಸ್ಟೇ ಎಗ್ ರೈಸ್ ಮಾಡ್ತಿರೋದು. 2 ನಾಟಿ ಟೊಮೊಟೊ ಹುಳಿ ಇರುತ್ತಿದ್ದು, ಅದಕ್ಕೆ ಚಿಕ್ಕ ಚಿಕ್ಕದು 2 ಸಣ್ಣಕ್ಕೆ ಕೊಯ್ದು ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊತೀನಿ. ಯಾಕಪ್ಪ ಅಂತಂದರೆ ಟೊಮೊಟೊ ಈರುಳ್ಳಿ ಸ್ವಲ್ಪ ಮ್ಯಾಶ್ ಆಗಲಿ ಅಂತ, ಆಮೇಲೆ ಬೇಕಾದ್ರೆ ಹಾಕೋಬೋದು. ಆಗಲಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆ ಸಾಸ್ಗಳು ಅವು ಇವು ಏನೇನೋ ಹಾಕ್ತಾರೆ, ಅವೆಲ್ಲ ಹಾಕೋದು ಬೇಡ. ನಾವು ಸಿಂಪಲಾಗಿ ಮನೇಲೇ ಮಾಡ್ಕೋಬೋದು ಎಗ್ ರೈಸು. ತುಂಬ ಚೆನ್ನಾಗಿ ಬರುತ್ತೆ, ನೀವು ಮಾಡ್ಬೋದು. ನಾನು ಆಲ್ರೆಡಿ ಒಂದು ಅನ್ನ ಮಾಡಿಟ್ಕೊಂಡಿದ್ದೀನಿ.
ಸಣ್ಣಕ್ಕೆ ಇಟ್ಕೊಂಡು ಮಾಡ್ಕೊಳ್ಳಿ, ಅವಸರ ಏನಿಲ್ಲ. ಆದರೂ ಬೇಗ ಆಗುತ್ತೆ ಅನ್ನೋದೊಂದೇ, ಬೇಗ ಆಗುತ್ತೆ, ಟೈಮ್ ಜಾಸ್ತಿ ಹಿಡಿಯಲ್ಲ. ಇದಕ್ಕೆ ನಾನೀಗ ಫಸ್ಟು ಚಿಟಿಕೆ ಅರಿಶಿನ ಹಾಕ್ತಿದ್ದೀನಿ. ಇದು ಗರಂ ಮಸಾಲ ಪೌಡರ್, ಅಂಗಡಿಯಲ್ಲಿ ಸಿಗುತ್ತೆ, ಇದು ಪ್ರೊವಿಷನ್ ಸ್ಟೋರಲ್ಲಿ ಸಿಗುತ್ತೆ. ಗರಂ ಮಸಾಲ ಪೌಡ್ರ್ ಕೊಡ್ರಿ ಅಂದರೆ ಕೊಡ್ತಾರೆ. ಇದು ಸ್ವಲ್ಪ ಹಾಕ್ತಾಯಿದ್ದೀನಿ, 1 ಟೇಬಲ್ ಸ್ಪೂನು. ಎಷ್ಟು ಜನ ಇದ್ದೀರಾ ನೋಡ್ಕೊಂಬಿಟ್ಟು ಹಾಕ್ಬೋದು. 1 ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ, ಸ್ಪೈಸಿಯಾಗಿ ಇರುತ್ತೆ. ನಾನು ಈಗ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದು ಮಾರುತಿ ಖಾರದ ಪುಡಿ, ಚೆನ್ನಾಗಿ ಬರುತ್ತೆ ಕಲರು ಟೇಸ್ಟಿ ಎಲ್ಲ. ಇದೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಎಗ್ ರೈಸಿಗೆ ಮುಖ್ಯವಾಗಿದ್ದು ಬೇಕಾಗಿರೋದು ಅಂದರೆ ಏನು ಅಂತಂದರೆ ಮೆಣಸಿನ ಪೌಡರ್. ಮೆಣಸಿನ ಪೌಡರು 2 ಸ್ಪೂನಷ್ಟು, ನಮಗೆ ಜಾಸ್ತಿ ಸ್ಪೈಸಿ ಬೇಕಂದರೆ 2 ಸ್ಪೂನಷ್ಟು ಹಾಕೋಬೋದು. ನಾನೀಗ 1 ಸ್ಪೂನ್ ಹಾಕ್ತಿದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ಹಾಕೋಬೋದು, ಸ್ಪೈಸಿಯಾಗಿ ಇರುತ್ತೆ. ಎಗ್ ರೈಸಿಗೆ ಮುಖ್ಯವಾಗಿದ್ದು ಮೆಣಸಿನ ಪೌಡರ್. ನೋಡಿ ಈಗ ಎಷ್ಟು ಕಲರ್ ಬರ್ತಾ ಇದೆ, ಮನೆಯೆಲ್ಲ ಘಮ ಘಮ ಅಂತ ವಾಸನೆ ಬರುತ್ತೆ, ಚೆನ್ನಾಗಿರುತ್ತೆ ಒಂಥರ. ಒನ್ ಟೈಮಿಗೆ ಮಾಡ್ಕೊಂಡು ಅವಸರಕ್ಕೆ ಮಾಡ್ಕೊಂಡು ತಿನ್ಬೋದು. ನೋಡಿ ಎಣ್ಣೆ ಎಲ್ಲ ಬಿಟ್ಕೊತಾ ಇದೆ. ಇದಕ್ಕೆ ಇಷ್ಟೇ, ಇಷ್ಟು ಜಾಸ್ತಿ ಏನು ಪದಾರ್ಥಗಳು ಬೇಡ, ಏನು ಬೇಡ, ಇಷ್ಟೇ. ಇದಕ್ಕೆ ನಾನು 3 ಮೊಟ್ಟೆ ಒಡೆದು ಹಾಕೊತಾ ಇದ್ದೀನಿ. ಜಾಸ್ತಿ ಟೈಮ್ ಹಿಡಿಯಲ್ಲ, ಬೇಗನೆ ಒಂದು ಬ್ಯಾಚುಲರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಅಂಗಡಿಯಿಂದ ತಂದು ಕೊಡೋ ಬದಲು ಹಿಂಗೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ನೋಡಿ. 3 ಹಾಕಿದ್ದೀನಿ. ಮೊಟ್ಟೆ ಮೊಟ್ಟೆ ಜಾಸ್ತಿ ಇದ್ದರೆ ಮಕ್ಕಳಿಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಎಗ್ ರೈಸ್.
ನನ್ನ ಚಿಕ್ಕ ಪ್ರಪಂಚಕ್ಕೆ ನೀವು ಕನೆಕ್ಟ್ ಆಗಿ, ನಾನು ಸಪೋರ್ಟ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡಿ. ಚಿಕ್ಕ ಪುಟ್ಟ ವೀಡಿಯೋಸ್ ಹಾಕ್ತಾ ಇರ್ತೀನಿ, ನೋಡಿ. ಎಗ್ ರೈಸಿಗೆ ಇಷ್ಟೇ ಪದಾರ್ಥಗಳಾಕಿ ಬೇಗನೆ ಮಾಡ್ಕೊಳೋ ಅಂಥದ್ದು, ಕ್ವಿಕ್ಕಾಗಿ ಆಗುತ್ತೆ. ಟೇಸ್ಟಿ ಅಂದರೆ ಫುಲ್ ಟೇಸ್ಟಿ ಇರುತ್ತೆ. ನೀವು ಏನು ಬೇಕಾದರೂ ಹೆಂಗೆ ಬೇಕಾದ್ರೂ ಅನ್ನ, ಈಗ ಅನ್ನಕ್ಕೆ ಅನ್ನ ಅನ್ನ ಆಗಿರುತ್ತೆ, ಇದು ಕಲಿಸ್ಕೊಂಬಿಟ್ರೆ ಆಗೋಯ್ತು. ಸ್ವಲ್ಪ ಆಗಲಿ, ಅದೊಂದು ಸ್ವಲ್ಪ ಗಟ್ಟಿ ಆದಮೇಲೆ ಸ್ವಲ್ಪ ಗಟ್ಟಿ ಆಗಬೇಕು. ನಾನೀಗ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾವಾಗಲೇ ಸ್ವಲ್ಪ ಹಾಕಿದ್ದೀನಿ, ಈಗ ಒಂದು ಸ್ವಲ್ಪ ಹಾಕಿದ್ದೀನಿ. ಬರ್ತಾ ಬರ್ತಾ ಮೊಟ್ಟೆ ಎಲ್ಲ ಗಟ್ಟಿಯಾಗ್ಬಿಡುತ್ತೆ. ಸ್ವಲ್ಪ ತೆಳು ಇರುವಾಗನೇ ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ರೆ ಬೆಂದು ಹೋಗ್ಬಿಡುತ್ತದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಪೈಸಿಯಾಗಿರುತ್ತೆ, ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ. ಸಿಂಪಲಾಗಿ ಮನೆಯಲ್ಲಿ ಇರೋವಂಥ ಪದಾರ್ಥಗಳನ್ನೇ ಬಳಸ್ಕೊಂಡು ಮಾಡುವಂಥ ಎಗ್ ರೈಸ್. ಎಗ್ ರೈಸ್ ಅಂಗಡಿಗೆ ಹೋಗಿ ಎಗ್ ರೈಸ್ ಅಲ್ಲಿ ನೋಡಿ ತಿನ್ನ, ಅದು ಯಾವಾಗ ಏನು ಹೆಂಗೆ ಮಾಡ್ತಾರೋ ಗೊತ್ತಾಗಲ್ಲ. ಹಾಗಾಗಿ ಅಲ್ಲಿ ತಿನ್ನೋಕ್ಕಾಗ್ಲಾರ್ದವರು ಹಿಂಗೆ ಮನೇಲಿ ಮಾಡ್ಕೊಂಡು ತಿನ್ಬೋದು. ಕೆಲವರು ಹೊರಗಿಂದ ಇಷ್ಟಪಡ್ತಾರೆ, ಟೇಸ್ಟಿ ಇರ್ತದಂತ. ಯಾಕಂದರೆ ಅವರು ಎಲ್ಲದಕ್ಕೊಂದು ಟೇಸ್ಟಿಂಗ್ ಪೌಡ್ರು ಅದು ಇದು ಏನೇನೋ ಹಾಕಿರ್ತಾರೆ, ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ. ಹಾಗಾಗಿ ನಾನು ಇವತ್ತು ಮಾಡ್ತಾಯಿದ್ದೀನಿ ಎಗ್ ರೈಸು. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕು. ಇದಕ್ಕೆ ನಾನೀಗ ಆಲ್ರೆಡಿ ಮಾಡಿಟ್ಕೊಂಡಿರೋಂಥ ರೈಸು ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕು ಅಂದರೆ ನಾನೀಗ ಮತ್ತೆ ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ಪೈಸಿಯಾಗಿರುತ್ತೆ. ಗರಂ ಮಸಾಲ ಹಾಕ್ತಾಯಿದ್ದೀನಿ ಸ್ವಲ್ಪ. ಮೇಲೊಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ. ಹೋಟ್ಲಲ್ಲಿ ಮಾಡೋ ಥರನೇ ಕಲರು ಟೇಸ್ಟಿ ಎಲ್ಲ ಅಲ್ಲಿ ಅದೇ ಥರ ಬರುತ್ತೆ. ನೀವು ಬೇಕಾದ್ರೆ ಮಾಡ್ಕೊಳ್ಳಿ, ಟ್ರೈ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನಾನು ಟ್ರೈ ಮಾಡಿದ್ದೀನಿ, ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಎಗ್ ರೈಸು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಂಥ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೀವು ಮಾಡ್ಕೊಳ್ಳಿ, ನೋಡಿ. ಎಗ್ ರೈಸ್ ರೆಡಿ. ಪ್ಲೇಟಿಗೆ ಸರ್ವ್ ಮಾಡೋದು.